ಈ ಹೋರಾಟಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಹಳೆಯ ತಹಶೀಲ್ದಾರ್ ಕಾರ್ಯಾಲಯದಿಂದ ಎಜಿ ದೇಸಾಯಿ ವೃತ್ತದವರೆಗೆ ಈ ಮಳೆಯನ್ನದೇ ಸಹ ನಮ್ಮ ಜೊತೆಗೆ ಕಾಲ್ನಡಿಗೆಯನ್ನು ಹಾಕಿರ್ತಕ್ಕಂಥ ಪೂಜ್ಯ ಓಲೆ ಮಠದ ಆನಂದ್ ದೇವರು ಇವರ ಪಾದಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ, ಅದೇ ರೀತಿಯಾಗಿ ಇನ್ನೋರ್ವ ರುದ್ರಾವಧೂತ ಮಠದ ಪೀಠಾಧಿಕಾರಿಗಳು ಆಗಿರ್ತಕ್ಕಂಥ ಕೃಷ್ಣಾನಂದ ಅವಧೂತರು ಅವರು ಸಹ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಬಂದಿದ್ದು, ಅವ್ರು ಎಲ್ಲಿ ಬರ್ತಾವ ಆ ನಗರಸಭೆ ಲಿಮಿಟ್ಸ್ ಬರ್ತಕ್ಕಂಥ ಪಾನ್ ಪಟ್ಟಿ ಶಾಪ್ಗಳಲ್ಲಿ ಮಾತ್ರನೇ ಮಾವ ಮಾರಾಟ ಆಗುತ್ತೆ. ಏನ್ ಅನಧಿಕೃತವಾಗಿ ಪಾನ್ ಪಟ್ಟಿ ಶಾಪ್ಗಳನ್ನು ಹಾಕೊಂಡಿದ್ದಾರೆ ಅವ್ರನ್ನ ಜಪ್ತಿ ಮಾಡ್ರಿ. ಯಾರು ಮಾವಾ ಸಿಗ್ತೈತಲ್ಲ ಅವ್ರ ಅಂಗಡಿಯನ್ನ ಮುಟ್ಟುಗೋಲು ಹಾಕ್ರಿ, ಕ್ರಿಮಿನಲ್ ಕೇಸ್ಗಳನ್ನ ಅವ್ರು ದಾಖಲೆ ಮಾಡ್ರಿ. ಯಾಕಂದ್ರೆ ಸಂಬಂಧಪಟ್ಟ ನಗರಸಭೆಯ ಅಧ್ಯಕ್ಷರು ತಾವೇ ಇದ್ದೀರಿ. ಇವಾಗ ತಮ್ಗೆ ನನ್ನದೊಂದು ವಿಶೇಷವಾದ ಮನವಿ ಐತಿ ಈ ಹೋರಾಟದ ಮೂಲಕ. ನಮ್ಮ ಹೋರಾಟಕ್ಕೆ ಮನವಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಸಾಹೇಬರು ಇದನ್ನ ಉದ್ದೇಶಿಸಿ ಮಾತನಾಡಬೇಕಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಮನವಿಯನ್ನ ಆಲಿಸಿದೆ ಮತ್ತು ಪರಿಶೀಲನೆ ಸ್ವೀಕರಿಸಿದ್ದೇನೆ. ತಮ್ಮ ಮನವಿ ಅನುಸಾರ ಸಂಬಂಧಿಸಿದ ಇಲಾಖೆಯ ಸಹಯೋಗದೊಂದಿಗೆ ಶೀಘ್ರವಾಗಿ ಕಾನೂನು ರೀತ್ಯ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿ ಮಾರಾಟವನ್ನು ಬಂದ್ ಮಾಡಲಾಗುವುದು ಅಂತ ತಾಲೂಕು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಭರವಸೆ ನೀಡುತ್ತೇನೆ. ಧನ್ಯವಾದಗಳು.
ಸಮಿತಿ ವತಿಯಿಂದ ಮಾನ್ಯ ಶ್ರೀ ತಹಶೀಲ್ದಾರ್ ಸಾಹೇಬರಿಗೆ ಕೊಡ್ತಕ್ಕಂಥ ಮನವಿ ಈ ರೀತಿಯಾಗಿರ್ತದೆ. ವಿಷಯ: ಜಮಖಂಡಿ ನಗರದಲ್ಲಿ ರಾಜಾರೋಷವಾಗಿ ತಂಬಾಕು, ಗಾಂಜಾ, ಡ್ರಗ್ಸ್ ಮಿಶ್ರಿತವಾಗಿರ್ತಕ್ಕಂತಹ ಮಾವಾ ಮಾರಾಟವನ್ನ ತಡೆಗಟ್ಟುವ ಹಾಗೂ ಮಾವಾ ಮಾರಾಟ ಮಾಡುವವರ ಮೇಲೆ ಸೂಕ್ತ ಕಾನೂನಾತ್ಮಕ ಕ್ರಮವನ್ನು ಜರುಗಿಸುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ಡ್ರಗ್ಸ್ ಮತ್ತು ಗಾಂಜಾ ಮಿಶ್ರಿತ ಮಾವಾ ದಂಧೆಯು ಎಗ್ಗಿಲ್ಲದೆ ನಡೆಯುತ್ತಿದ್ದು, ಈಗಾಗಲೇ ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಕೊಟ್ಟರೂ ಸಹಿತ ಯಾವುದೇ ತರಹದ ಪ್ರಯೋಜನವಾಗಿಲ್ಲ. ಮನವಿ ಕೊಟ್ಟ ದಿನ ಮಾತ್ರವೇ ಬಂದಾಗ್ತದೆ, ವಿನಃ ಮತ್ತೆ ಮರುದಿನ ಮಾವಾ ಮಾರಾಟ ಪ್ರಾರಂಭವಾಗುತ್ತದೆ. ಮಾವಾ ದಂಧೆಯು ಕಾನೂನಾತ್ಮಕವಾಗಿ ನಿಷಿದ್ಧವಾಗಿದೆ. ಹೀಗಾಗಿ ನಗರದಲ್ಲಿ ಕಾನೂನು ಪರಿಪಾಲನಾ ಸಮಿತಿಯಾಗುವುದು ಕಾನೂನು ಪರಿಪಾಲನೆಯಾಗುವುದು ಕಡಿಮೆ ಆಗ್ತಾ ಇದೆ. ಈ ಮಾವಾದಿಂದ ನಾಗರಿಕ ಸಮಾಜ ಹಾಳಾಗುತ್ತಿದ್ದು, ನಗರದೆಲ್ಲೆಡೆ ಕ್ಯಾನ್ಸರ್ ಪೀಡಿತರ ಸಂಖ್ಯೆ ಹೆಚ್ಚಾಗುತ್ತಿದೆ. ಪರಿಸರ ಮಾಲಿನ್ಯ ಸಹ ವ್ಯಸನ ಆಗುತ್ತಿದೆ. ಈ ಮಾವಾ ದಂಧೆಯಿಂದ ಅನೇಕ ಬಡ ಕುಟುಂಬಗಳು ಬೀದಿಗೆ ಬಂದಿವೆ. ಅತಿಯಾದ ಮಾವಾ ಸೇವನೆಯಿಂದ ನಾಗರಿಕರು ದೈಹಿಕವಾಗಿ ಕುಗ್ಗುತ್ತಿದ್ದಾರೆ. ಹೀಗಾಗಿ ಇಂದು ಜಮಖಂಡಿಯ ಎಲ್ಲ ಮಠಾಧೀಶರುಗಳ ನೇತೃತ್ವದಲ್ಲಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಜನಾಂದೋಲನದ ಮೂಲಕ ತಮಗೆ ಮನವಿಯನ್ನು ನೀಡಿದ್ದು, ಇನ್ನು ಮುಂದೆ ಕಡ್ಡಾಯವಾಗಿ ಜಮಖಂಡಿ ನಗರದಲ್ಲಿ ಮಾವಾ ಮಾರಾಟ ಬಂದ್ ಆಗಲೇಬೇಕು. ಮಾವಾ ಮಾರಾಟ ಮಾಡುತ್ತಿರುವವರ ಮೇಲೆ ಹಾಗೂ ಸೇವನೆ ಮಾಡುವವರ ಮೇಲೆ ಕಾನೂನಾತ್ಮಕ ಸೂಕ್ತವಾದ ಕ್ರಮವನ್ನ ಜರುಗಿಸಬೇಕೆಂಬುದು ತಮ್ಮಲ್ಲಿ ವಿನಂತಿ. ಒಂದು ವೇಳೆ ಸೂಕ್ತವಾದ ಕಾನೂನು ಕ್ರಮ ಪರಿಪಾಲನೆ ಆಗದೇ ಹೋದರೆ ಮುಂಬರುವ ದಿನದಲ್ಲಿ ಜಮಖಂಡಿ ಬಂದ್ ಹೋರಾಟ ಜೊತೆಗೆ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ತಮಗೆ ಎಚ್ಚರಿಕೆಯ ಗಂಟೆಯನ್ನ ನೀಡುತ್ತಿದ್ದೇವೆ. ಈ ಒಂದು ಮನವಿಯನ್ನ ಪೂಜ್ಯರ ಅಮೃತ ಹಸ್ತದಿಂದ ಎಲ್ಲ ಸಂಘಟನೆಯ ಹಸ್ತದಿಂದ ಸಹಯೋಗ ನೀಡಬೇಕಾಗಿ ವಿನಂತಿ.
ಮಾವ ಮಾರಾಟಗಾರರಿಗೆ ತೊಲಗಲಿ ತೊಲಗಲಿ, ಮಾವ ಅಳಿಸಿ. ಕಡ್ಡಾಯವಾಗಿ ಮಾವ ಮಾರಾಟ ಬಂದ್ ಆಗದೆ ಹೋದಲ್ಲಿ ಮುಂಬರ್ತಕ್ಕಂಥ ದಿನದಲ್ಲಿ ಈ ತಾಲೂಕಿನಲ್ಲಿ ಉಗ್ರ ಹೋರಾಟದ ಜೊತೆಗೆ ಜಮಖಂಡಿ ಸಂಪೂರ್ಣ ಬಂದ್ ಕರೆಯನ್ನು ನಾವು ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ಅದಕ್ಕೆ ಅಧಿಕಾರಿಗಳು ತಾವು ಆಸ್ಪದ ಕೊಡದೆ ಇನ್ನು ಮುಂದೆ ಕಡ್ಡಾಯವಾಗಿ ಮಾವ ಬಂದ್ ಮಾಡಬೇಕೆಂದು ಅವರಲ್ಲಿ ಕಳಕಳಿ ವಿನಂತಿಯನ್ನು ಕೋರ್ತಾ ಇದ್ದೀನಿ.